ಯಾವ ಊರು ಮೇಡಮ್ ಅವ್ರ? ಸ್ಕೂಲ್ ಏನು ಟೀಚರ್ ಏನ್ರಿ? ಯಾವ ಸ್ಕೂಲ್?
ನಾವು ಕಮಿಟಿ.
ಈ ಕಡೆ ಹೊಂಟ್ರಿ ಮೇಡಮ್? ಕಮ್ಮತಿ. ಹಾಂ, ಹೈಸ್ಕೂಲ್ ಏನ್ರಿ?
ಇಲ್ರಿ.
ಪ್ರೈಮರಿ. ಹ್ಞೂ, ನಿಮ್ಮದು ಹೆಚ್ಚುವರಿ ಆಗೈತ್ರಿ?
ಇಲ್ರಿ.
ಹೌದು, ಅದೇ ರೀ, ನಾನು ಅಲ್ಲೇ ನಮ್ದು ಏನೋ ಬೇಬಾಕಿ ಪ್ರಮಾಣ ಪತ್ರ ತರ್ಬೇಕಂತ ಮೇಡಮರ. ಹೆಚ್ಚುವರಿ ಆಗೈತೆ ನಂದು ತನ್ನೂರಿಗೆ. ಹ್ಞೂ ರೀ, ಅದಕ್ಕೆ ಮನೆ ಇಲ್ಲೇ ಬಾಗಲಕೋಟೆ ಆಗೈತ್ರಿ.
ಮನಿ ಎಲ್ಲೈತಿ ನಿಮ್ದು? ಬಾಗಲಕೋಟಿಂದ ಅಲ್ಲಿಗೆ ಅಡ್ಡಾಡ್ತೀರಿ?
ಹ್ಞೂ ರೀ ಮೇಡಮ್, ಒಂದು ತಿಂಗಳು ಆತು ತ್ರಾಸ.
ಭಾಳ ತ್ರಾಸ ಆಗತ್ರಿ.
ಅದಕ್ಕೆ ನಮ್ಮ ಮೇಡಮ್ ಅವ್ರಿಗೆ ತೋರಿಸೋ ಸಲುವಾಗಿ ನಾ ಬೇಗ ಬೇಬಾಕಿ ಪ್ರಮಾಣ
ಇಲ್ಲೇ ಸಾಯ್ತೀವಿ ನಾವು, ಇಲ್ಲೇ ಕಮತಿವು.
ಅಲ್ಲ, ನಾನು ಈ ಕಡೆ ಇದೀನಿ, ಯಾರನ್ನ ಕಳಿಸ್ಯಾರ ಯಾರು ಮಾಡ್ಯಾರ ನನಗೆ ಗೊತ್ತಾಗಲ್ಲ.
ಪತ್ರ ತರಾಕ್ ಹೊಂಟೇನಂತ ವಿಡಿಯೋ ಮಾಡ್ಕೊಳಕತ್ತೀನಿ ನಾನು. ಯಾಕಂದ್ರೆ ತೋರ್ಸಕ್ ಬೇಕಲ್ಲ ಅವ್ರಿಗೆ. ಸುಳ್ಳು ಹೇಳತ್ತಾರಂತಾರ ನಿಮ್ಮ ಮತ್ತ ಸುಮ್ಮನೆ ಅಡ್ಡಾಡಿ ಬರ್ತಾರಂತಾರ್ರಿ.
ಭಾಳ ಹರೇಶ್ಮೆಂಟ್ ಐತೆ.
ಈಗ ನಿನ್ನೆ ಏನಾತ್ರಿ, ಬಿ ಆಫೀಸ್ ಹೋಗ್ಬಿಟ್ಟಿದ್ದೆ.
ಹಾಂ.
ಇವತ್ತು ಮತ್ತೆ ಹೇಳಕ್ ಒಂಥರ ಆತ್ ನನಗೆ ಮುಜುಗರ. ಅದಕ್ಕೆ ವಿಡಿಯೋ ಮಾಡ್ಕೊಳಕ್ ಕುಂತೀನಿ ನಾನು ಬೇಬಾಕಿ ಪ್ರಮಾಣ ಪತ್ರ ತರಾಕ್ ಹೊಂಟೀನಿ ಅಂತ ಹೇಳಿ HM ಅವ್ರಿಗೆ ತೋರ್ಸಾಕ. ಹ್ಞೂ, ಏನು ಮಾಡೋದ್ರಿ? ಇಲ್ಲಿಕಂದ್ರೆ ಇಲ್ಲದ ಕೆಟ್ಟ ಅಪವಾದ ಬರ್ತಾವ್ರಿ ಮೇಡಮ್.
ಹೌದೌದು.
ಮಾಡ್ಲಾರ ತಪ್ಪಿಗೆ ತುಂಬಾ ಅವಮಾನ ಆಕೈತ್ರಿ ನಮಗ.
ಹೌದು. ಉರ್ದು ಮೀಡಿಯಮ್ ಅನ್ರಿ?
ಇಲ್ಲ, ಕನ್ನಡನೇ ರೀ.
ಕನ್ನಡ.
ಸಂಶಯ ದೃಷ್ಟಿಯಿಂದ ನೋಡ್ತಾರ ಸ್ವಲ್ಪ ಏನ್ರ ಒಂದ್ ದಿವ್ಸ ಬಿಟ್ಟು 2 ದಿವ್ಸ. ಈಗ ನಿನ್ನೆ ಬಿ ಆಫೀಸ್ ಹೋಗಿನ ಸಾಹೇಬ್ರಿಲ್ಲ, ಏನ್ ಮಾಡ್ಬೇಕು? ಮತ್ತೆ ಇವತ್ತು ಭೇಟಿ ಹಾಕೋಬೇಕ್ರಿ ಸಾಹೇಬ್ರಿಗೆ.
ಹೌದಾ?
ಹಂಗಂತ ಹೇಳಿದ್ರೆ ಸುಳ್ಳು ಹೇಳ್ತಾರಂತಾರ ಅವ್ರು. ಅದಕ್ಕೆ ನಾ ಏನ್ ಮಾಡಿದ್ರು ವಿಡಿಯೋ ಮಾಡ್ಕೊಂಡು ಅವ್ರಿಗೆ ರೆಕಾರ್ಡ್ ತೋರ್ಸಾಕ.
ನಿಮ್ಮ ಮೇಡಮ್ಗೆ ಭೇಟಿ ಆಗ್ಬೇಕಿಲ್ರಿ ನೀವು?
ಯಾರಿಗ್ರಿ ಮೇಡಮ್ ಅವ್ರು?
ಹುನಗುಂದ.
ಅಲ್ಲಿ 2-3 ಸಲ ಹೋದಿನ್ರಿ, ಮೇಡಮ್ ಅವ್ರು ಸಿಗ್ಲೇ ಇಲ್ರಿ.
ಬಂದು ಏನಾರ ಇದು ಪರಿಹಾರ ಮಾಡ್ತಾರಲ್ಲ.
ಇಲ್ಲ, ಪರಿಹಾರ ಅನ್ನೋದು ಏನ್ರಿ ಮೇಡಮ್ ಅವ್ರ, ಈಗ ನಾನು 3 ತಿಂಗಳಾದ್ಮೇಲೆ ಹೊಳ್ಳಿ ತೆರೆದಾಕ್ ಹೋಗ್ಬೇಕ್ರಿ.
ಹೌದ್ರಿ.
ಅಲ್ಲಿ ಕೌನ್ಸಿಲಿಂಗ್ ತೊಗೊಂಡಿನ ಮತ್ತೆ. ಹಿಂಗಾಗಿ ನನಗೆ ಅದೇನ ಅದು ಬೇಬಾಕಿ ಪ್ರಮಾಣ ಪತ್ರ, ಸೊಸೈಟಿ ಸಾಲ ಮುಟ್ಸ ಹೋಗಂತವ್ರು ನಮ್ಮ ಕೊಡ್ಡನವ್ರು ಮೇಡಮ್ ಅವ್ರು ಹೇಳತ್ತಾರ.
ಹ್ಞೂ.
ಏನ್ ಮಾಡ್ಬೇಕು ಗೊತ್ತಾಗಲ್ದು.
ಹೌದ್ರಿ, ಕ್ಲಿಯರೆನ್ಸ್ ಬೇಕ್ರಿ ಅದು.
ಹ್ಞೂ,
ಕಮತಿಗಿರಿ.
ನನಗೆ ಶಿರೂರು ಸರ್.
ಕಮತಿ ಹೋಗಂಗಿಲ್ಲ, ಕಮತಿಗೆ ಹೋಗಂಗಿಲ್ಲ.
ಶಿರೂರಲ್ಲಿ ಕೊಡ್ರಿ.
ಶಿರೂರು, ನನಗೂ ಶಿರೂರು ಕೊಡ್ರಿ ಸರ್.
ಎಲ್ಲ ಬಸ್ ಕಮತಿಯಾಗ ಹೋಗ್ತಾವು, ನೀವು ಹೋಗಂಗಿಲ್ಲ ಅಂತ.
ನಮ್ಮ ಮಷಿನ್ದಾಗ ಏನು ಬರ್ತೈತೆ ಅದನ್ನ ಕೊಡ್ತೀನಿ. ಎಲ್ಲ ಬಸ್ ಹೋಗೋದು ನನಗೆ ಯಾಕೆ ಬೇಕು ಹೇಳಿ?
ಅಲ್ರಿ ಮೇಡಮ್ ಅವ್ರ.
ಹಂಗಲ್ರಿ, ಮತ್ತೆ ಎಲ್ಲ ಅವು ಇದಾಗೈತಿ, ಆದೇಶ ಆಗೈತಿ ಅಂತಾರ, ನಾವು ಕೇಳಿದ್ರ ಅಲ್ಲೇ.
ಅಲ್ಲಲ್ಲ, ಈಗ ನನಗೆ ನೋಡ್ರಿ, ನಾನು ನಿಮ್ಗಳು ವಾದ ಮಾಡಕ್ಕೆ ನನಗೆ ಏನು ಕೆಲಸ ಐತಿಲ್ಲ.
ನಾನು ವಾದ ಮಾಡಲ್ರಿ ನಿಮಗ.
ಈಗ ಹೇಳಕತ್ತೀನಿ, ನನ್ನ ಮಷಿನ್ದಾಗ ಏನೈತೆ, ಟಿಕೆಟ್ ಬಂದ್ರೆ ಕೊಡ್ತೀನಿ, ಟಿಕೆಟ್ ಬರಲಿಲ್ಲ ಅಂದ್ರೆ ಇಲ್ಲ.
ನಾನು ವಾದ ಮಾಡಂಗಿಲ್ಲ ನಿಮ್ ಜೊತೆಗೆ.
ಆಯ್ತು ಆಯ್ತು.
ಎರಡ ಮಾತು.
ಇಲ್ಲ, ಒಂದೊಂದು ಹೋಗುದು ಹೊಕ್ಕವಾರಿ ಮೇಡಮ್ ಅವ್ರ, ಹೋಗ್ಲಾರ್ದು ಹೋಗಲ್ಲ.
ಇಲ್ರಿ, ಆದೇಶ ಆಗೈತಂತ್ರಿ.
ಅವ್ರಿಗೆ ಇನ್ನೂ ಮುಟ್ರಿಕಿಲ್ಲ ಅದು ಆದೇಶ, ಹೌದಿಲ್ಲ?
ಮೇಡಮ್ ಅರ ಹಂಗೆ ಹೇಳ್ತಾರೆ ಈಗ ಯಾರೇ.
ಹ್ಮ್
ಈಗ ನಾವ್ ಕೇಳ್ತೀವಲ್ ಸರ, ನಾವ್ ಕೇಳ್ತೀವಲ್ ಸರ, ಅದು ಇದ ಮಾಡಿ ಕೊಟ್ಬಿಟ್ಟಿವ್ರಿ, ಎಲ್ಲಾ ಬಳ್ಳಾರಿ ಎಲ್ಲಾ ಒಳಗ್ ಬರ್ತಾವ್ರಿ.
ಈಗ ದಿನ ಅಡ್ಡಾಡೋರು ನೀವು ಕೇಳ್ರಿ ನಾ.
ಹ್ಮ್
ಮತ್ತೆ ಭಾರ ಈಗ ನಿಮ್ಮ ನನ್ನ ಭಾರ ನಾ ಇಳಿಸೋಳಾಗ ನಾ ನಿಮ್ಮಂಗೆ ಹೇಳೋದು, ಈಗ ನಿಮ್ಮ ಭಾರ ಇಳಿಸೋವಾಗ ನೀವು, ಅವ್ರ ಭಾರ ಇಳಿಸೋವಾಗ.
ಹ್ಮ್ ಕರಿ ಎಲ್ಲಾರು, ಅದ ಕರಿ, ಎಲ್ಲಾರು ಕರಿ.
ಅಲ್ಲಿ ಇಲ್ರಿ, ಇಲ್ಲಿ ಐತ್ರಿ.
ಯಾರನೇ ತವ್ರು?
ಏ ಬರ್ರಿ ಬರ್ರಿ.
ರಮೇಶ್, ಪಟ್ನ ರಮೇಶ್ ಬಾ, ಟೈಮ್ ಇಲ್ಲ ಬಾ, ಒಂದೊಂದು ಫೋಟೋ ತಗೊಂಡ್ ಬಾ ಇಲ್ಲಿ. ಇಲ್ಲೇ ನಿಂದ್ರಿ ಬಾ, ಇಲ್ಲಿ ಸಾಲ ಹಿಡಿದು ಗಿಡದಂತೆ ನಿಂದ್ರಿ ಇಲ್ಲಿ. ಬರ್ರಿ, ಎಲ್ಲಾರನ್ನು ಕರಿ ಪಟ್ ಪಟ. ಬರ್ಲ ಬರ್ಲಿ. ಇನ್ನೂ ಸ್ವಲ್ಪ ಪ್ರಾರ್ಥನೆ ಮಾಡಲಿಲ್ಲ ದೇವ್ರಿಗೆ, ನೋಡುನು ಬರೋದಾದ್ರೆ CM ಸಾಹೇಬ್ರ ಕಡೆ ಹೋಗ್ಬೇಕಂತ ಮಾಡಿ ನೋಡ್. ನಾ ಈಗ ಪತ್ರ ತಗೊಂಡು ನಾನು ಹೊಳ್ಳಿ ನಮ್ಮ ಸಾಲಿಗೆ ಹಾಕ್ರಿ ಅಂತೇಳಿ ಹೋಗ್ಲ್ಯಾ?
ಎದಕ್ರಿ? ಹಾ, ಹೋರಿ.
ಮತ್ತು ನನ್ನ ಕನಸಿನ್ಯಾಗ ಬಂದಿದ್ರೆ CM ಸಾಹೇಬ್ರ, ಅದಕ್ಕೆ
ಹಾ ರೀ, ಹೋರಿ.
ನಮ್ಮ ಸಾಲ್ಯಾಗ ಹಿಂಗೆ ಆಗಿದ್ರೆ ಅಂತ ಸಾಹೇಬ್ರ ಮುಂದೆ ಹೇಳ್ದಂಗೆ ಆಗಿತ್ತು ನನ್ನ ಕನಸಿನ್ಯಾಗ. ಲೆಟ್ರ್ ಬರಿಯಮ್ಮ ಅಂತ ಹೇಳ್ದಂಗೆ ಆಗೈತಿ. ಹೋಗ್ಲೇನ ಬೆಂಗಳೂರಿಗೆ?
ಹೋರಿ ಹೋರಿ.
ಹಾಂ, ಬೆಂಗಳೂರಿಗೆ ಬಾರ ಬಾರ.
ಮಂಗಳೂರಿಗೆ. ಹೋಗ್ಬರ್ರಿ.
ನೀವು ಒಟ್ಟು ಹೇಳ್ರಿ ಹಂಗಾರ, ಸಾಹೇಬ್ರ ನಮ್ಮ ಟೀಚರಿಗೆ ನಮ್ಮ ಸಾಲ್ಯಾಗ ಹೊಳ್ಳಿ ಬಿಡಿಸ್ರಿ ಅಂತ ಹೇಳ್ರಿ.
ನಮ್ ಸಾಹೇಬ್ರ ನಮ್ ಟೀಚರ್ ಇಲ್ಲೇ ಇರಂಗ್ ಮಾಡ್ರಿ.
ನೀವೊಂದು ಬರೋಂಗ್ ಮಾಡ್ರಿ, ಏನ್ರ ಮಾಡ್ರಿ.
ನಮ್ ಬರೋಂಗ್ ಮಾಡ್ರಿ, ಏನ್ರ ಮಾಡ್ರಿ.
ಆಯ್ತಾ, ನಾ ಹೋಗ್ಲಿ ಹಂಗಾರ? ನೋಡು, ನನ್ನ ಕನಸಿನ್ಯಾಗ ನಾನು CM ಸಾಹೇಬ್ರು ಬಂದಿದ್ರು, ಪತ್ರ ತಗೊಂಡು ಹೋಗ್ಲ್ಯಾ ಬೆಂಗಳೂರಿಗೆ? ಆಯ್ತು ನೋಡೋಣ, ಪ್ರಯತ್ನ ಮಾಡೋಣಪ್ಪ. ಹಾಂ, ಹೋಗಿ ಬರ್ಲ ನಾನು? ಹ್ಞೂ
Record photo.
ಫೋಟೋ ಹೊಡಸ್ಕೊಂಡ್ರ ತಕೊಂಡ್ ಇರ್ತೈತನ್ರಿ.
ಬಾರ, ನೀನು ಬಾರ.
ಮೊನ್ನೆ
ಇರ್ಲಿ ಇರ್ಲಿ. ಏನು ಮಾಡೋದಪ್ಪ, ನಿಮ್ಮ ಫೋಟೋ ನೋಡಿ ನೋಡಿ ಮೊನ್ನೆ ಅಳಾಕುಂತಿದ್ ನಾನು, ಕಣ್ಣ ನೀರು ಬಂದಿದ್ದು ನನಗೆ. ಆ ದಿವ್ಸ ಬಂದು ಹೋಗ್ತೀನಿ ಶನಿವಾರ ದಿವಸ. ನಿಜವಾಗ್ಲು ಏನಪ್ಪ ಇದು, ದೇವ್ರು ಹಿಂಗೆ ಮಾಡಿದ್ನಲ್ಲ ನಮ್ಗೆ. ಎಲ್ಲಾರು ಬಂದ್ರೆ ಬಾರ, ಬಂದ್ರಿ. ಹಾಂ.
ಬೀರಪ್ಪ ಬಂದಿಲ್ರಿ.
ಬೀರಾ ಒಬ್ರ ಫೋನ್ ಹಚ್ಚಿ ಮಾತಾಡ್ಲಿಲ್ಲ ನೋಡು. ಎಷ್ಟು ಮಂದಿಗೆ ಹಚ್ಚಿದ್ನ್ಯಾ ಫೋನ್?
ಮಾತಾಡೇನ್ರಿ, ನನಗ ಗೊತ್ತಿಲ್ಲ, ಮಾತಾಡೇನ್ರಿ. ಮಾತಾಡೇನ್ರಿ.
ಮುಖ ಬರಲಿಲ್ಲ, ಮುಖ ಎಲ್ಲಾರ್ದು. ಫೋಟೋ ನೋಡು. ಇಷ್ಟು ಹಿಂಗೆ ಹಿಂಗೆ ಹೋಗಿ.
ತಡ್ತ.
ಯಾರೊಬ್ರು ಇಟ್ಕೊಂಡ್ಬಿಡ್ರಿ.
ಟೀಚರ್.
ಹಾಂ, ಇಸ್ಕೋರಿ, ಯಾರು ಇಟ್ಕೋರಿ. ಹಾಂ, ಹೋಗ್ಬರ್ಲಪ್ಪ. ಹ್ಞೂ, ಆಯ್ತಾ ಬಾಬು, ಹೋಗ್ಬರ್ತೀನಿ ನೋಡು. ಹೇಳಿದ ಸಾಮಾನು ಯಾರ್ಯಾರು ತಂದಿರಿ ಕೈ ಐತ್ರಿ. ನಾ ಹೇಳಿದ ಸಾಮಾನು ತಂದ್ಯಾ? ಸೂಪರ್. ನೀನಪ್ಪ, ನೀವಿಬ್ರು ಒಂದ್ ಕಡೆ ಕುಂದ್ರಿ. ನೀನು ಇಷ್ಟು ತಂದ್ಯಾ? ನೀವು ಮೂರು ಮಂದಿ ಗೆದ್ದಂಗ ನೋಡು.
ನಾವು ಮೂರು ಮಂದಿ ಅಂತ ಕೊಡ.
ಅದೇ ಒಂದ ಕಡೆ ನೀವು ಮೂರು ಮಂದಿ ಒಂದ ಕಡೆ.
ಟೀಚರ್, ನಾ ಪೆನ್ ತಂದೇನ್ರಿ.
ಪೆನ್ ಅಂಕ್ಲಿಪ್ ನಾಳೆ ಕೊಡಿಸ್ತಾರ. ನೀನು ಎಲ್ಲಾರು ಒಂದ್ ಕಡೆ ಕುಂದ್ರಿ, ನಾಲ್ಕು ಮಂದಿ ನಡಿ.
ನಾನು ತಗೊಂಡೇನ್ರಿ.
ಹಾಂ, ನೀನು ತಂದ್ಯಾ? ಹಾಂ, ಅಡ್ಡಿ ಇಲ್ಲ.
ಟೀಚರ್.
ಈ ಸ್ಮೈಲಿ ಹಾಕ್ತಿಂತ ಬಾ ನಿಮ್ಮ ನೋಟ್ಬುಕ್ನಾಗ.
ಟೀಚರ್.
ಈಗ ಮನ್ನಿಗತೆ ಇದನ್ ಮಾಡೋಣ ಈಗ. ಶಬ್ದ ಪರೀಕ್ಷೆ. ಶಬ್ದ ಶಬ್ದ.
ಕನ್ನಡ ರೀ.
ಅದೇ ಕನ್ನಡನೇ ಹೇಳ್ತೀನಿ. ಹಾಂ, ಸೂಪರ್. ಅದೇ ಕನ್ನಡ ತೆಗೀರಿ ಈಗ. ಎಲ್ಲಾರು ಕನ್ನಡ ಪುಸ್ತಕ ತೆಗೀರಿ ಈಗ. ಹಾಂ, ಸೂಪರ್ ಸೂಪರ್. ಇಂಥ ಮಕ್ಕಳು ಇರ್ಬೇಕು ನೋಡು. ಇವ್ರು ಇವತ್ತಿನ ಅತ್ಯುತ್ತಮ ಮಕ್ಕಳು ನೋಡಿ ಇವ್ರು. ಹಿಂಗೆ ಮಾಡ್ರಿ ಎಲ್ಲಾರು, ಹಿಂಗೆ ಮಾಡ್ರಿ. ಅತ್ಯುತ್ತಮ ಮಕ್ಕಳು ಹಿಂಗೆ ಮಾಡ್ರಿ ತಂದವರು. ಸೂಪರ್, ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ. ಸೂಪರ್ ಸೂಪರ್ ಸೂಪರ್, ಅಡ್ಡಿ ಇಲ್ಲ. ಅತ್ಯುತ್ತಮ ಮಕ್ಕಳು ನೀವು. ಆಯ್ತು.
ಪೇಪರ್ ಇಲ್ರಿ ಉಗುರಿ.
ಈಗ ನಿಮ್ಗೆಲ್ಲರಿಗೂ ದಡ್ರ ದಡ್ರ ಅಂತಿದ್ರಿಲ್ಲ ಅವರು. ಇವತ್ತೇನು ಐಡಿಯಾ ಮಾಡೋನು? ನಿಮಗ ಮೂರು ಲ್ಯಾಂಗ್ವೇಜ್ ನೀವು ಮುಗಿಸಿ ಕ್ಲಾಸ್ನಾಗ ಯಾರ ನಿಮ್ಗೆ ಚೆಕ್ ಮಾಡಕ್ ಬಂದ್ರ ನಾ ಬರೀತೀನಿ ನಾ ಬರೀತೀನಿ ಅಂತ ಕೈ ಎತ್ತಬೇಕು ನೀವು. ಹಂಗೆ ಮಾಡಿಬಿಡ್ರಿ ಅಂತ. ಯಾರಿಗೆ ಮನಸ್ಸೈತಿ? ಹಾ ಹಾ, ಎಲ್ಲಾದ್ರಾಗೂ ಕೈ ಎತ್ತಿ ಬಿಡ್ಬೇಕು ನೀವು. ಅವರು ಏ ಮೊನ್ನೆ ಏನೋ ಬರ್ತಿದ್ದಿಲ್ಲ, ಇಲ್ಲಿ ಎಲ್ಲ ಬಂತಲ್ಲಿ ಇವ್ರಿಗೆ ಅಂದಿರ್ಬೇಕು ಅವ್ರ ಕ್ಲಾಸ್ನಾರ. ಹಂಗೆ ಮಾಡೋಣ? ಇಲ್ಲ, ಈಗ ಎಲ್ಲಾರು ಇದು ತೆಗೀರಿ ಈಗ. ಈ ಸದ್ದ ಹಿಂದಿ ಪರೀಕ್ಷೆ ಈ ಸದ್ದ.
ಟೀಚರ್ ತೋರಿ.
ಹಾಕೊಡ್ತೀನಿ ಈಗ ಹಿಂದಿ ಪರೀಕ್ಷೆ.
ಹಾಕೊಂಡ್ ಬರ್ತೀನಿ.
ಹಿಂದಿ ಪರೀಕ್ಷೆ ನೋಡು, ಹಿಂದಿ ಪರೀಕ್ಷೆ ಹಿಂಗೆ ಹಾಕಿಸ್ತೀನಿ ನೋಡಿ ಈಗ.
ಟೀಚರ್ ಇಲ್ಲ ಹಾಕ್ರಿ.
ಅದೇ ಹಿಂದಿ ಪರೀಕ್ಷೆ ನೋಡು, ಹಿಂದಿ ಪರೀಕ್ಷೆ ಅಂತ ಹಾಕೊಂಡ್ಬಿಡ್ರಿ ಎಲ್ಲಾರು.
ಪರೀಕ್ಷೆ
ನಿಮ್ಮ ನಿಮ್ಮ ಹೆಸರು ಹಾಕೋರಿ. ಕೆಳಗ ಸ್ವರ ವ್ಯಂಜನ ಬಳ್ಳಿ ಬರಿ ಅಷ್ಟೇ.
ತಡ್ರಿ ಟೀಚರ್.
ಎಲ್ಲಾರು ಹಿಂದಿ ಪರೀಕ್ಷೆ ಅಂತ ಹಾಕೋರಿ ಎಲ್ಲಾರು ಹಿಂಗೆ ಹಾಕೋರಿ. ಇವ ಹಿಡೀಲಿ, ಇವನ್ನೆಲ್ಲ ಕಾಪಿ ಮಾಡಿದ್ದ. ಇಲ್ಲಿ ಮುಂದೆ ಬಾ, ಮುಂದೆ ಬಾ, ಈಚೆ ಕಡೆ ಬಾ.
ತೆಗಿತೀನಿ.
ಒಂದು ನಿಮಿಷ ತಡಿ. ಇಲ್ಲಿ ಬಾ, ತೊಂಬ ಆಗ್ಲಿ, ತೊಂಬ ಇಲ್ಲ, ತೊಂಬ ಇಲ್ಲಿ.
Copy copy copy.
ಮಾಡಿದೀಪ? ಎದಕ್ಕೆ ಕಾಪಿ ಮಾಡಿದಿ? ನಾವೇನು ಕತ್ತಿಗೆ ಹಾಕುಂತೀವ ಇಲ್ಲಿ? ಹಾ, ಈ ಕಾಪಿ ಅಂತ ಬರೀ, ತೊಂಬ ಇಲ್ಲಿ. ಇದು ಕಾಪಿ ಅಂತ ಬರೀ.
ಕಾಪಿ.
ಕತ್ತೆ ತಗೋ, ಹಂಗ ನೋಟ್ಬುಕ್ ತೊಂಬ ಈಗ.
Copy copy copy.
ಏಯ್, ಇಷ್ಟು ಇದು ಮಾಡ್ಕೊಂಬ. ಯಾರ್ಯಾರು ಬರೆಯತ್ತಾರ ನೋಡಿ ಪರೀಕ್ಷೆ, ಹಿಂಗ ರೌಂಡ್ ಹಾಕೊಂಬ ಹಿಂಗ.
ಇದು ಬರ ಈಕಿ ಬರಾಕತ್ತಾಳ್ರಿ ಅಮೃತ ರೀ, ಈಕಿ ಅಮೃತ ಬರಾಕತ್ತಾಳ್ರಿ. ಮೇಘ ಫುಲ್ ಬರಾಕತ್ತಾಳ್ರಿ. ಅಮೃತ ಮೇಘ ಫುಲ್ ಬರಾಕತ್ತಾಳ್ರಿ.
ಇವತ್ತಿನ ರಾತಿ
ಇವ ಏನು ಬರಾಕತ್ತಿಲ್ರಿ, ನೋಡ್ಕೊಂಡ್ ಬರಾಕತ್ತಾನ್ರಿ ಅಂಕ್ಲಿಪ್ದಾಗ್ರಿ.
ಅವ್ ಡ್ರಿಲ್ಲಿಂಗ್ ಮಾಡತ್ತಾನ, ಮುಗಿತಾಳ ಒಂದು.
ಅದಾರಿ.
ಹ್ಮ್, ಈಗ ತಡಿ.
ಇವ ಬರವಲ್ರಿ ಟೀಚರ್. ಟೀಚರ್ ಅವನಿಗೆ ಬರಲ್ರಿ.
ತಡಿ, ಒಂದ್ ನಿಮಿಷ ತಡಿ.
ಕಾಪಿ.
ಮಾಡತ್ತೀಯಾ? ತಿರುಗಿಸ್ಬಿಡೋದು.
ಶ್ರೀಕಾಂತ ಕಾಪಿ, ಅಲ್ತಾಪ ಕಾಪಿ, ಅಮ್ಯ ಕಾಪಿ.
ತೊಂಬ ಇಲ್ಲಿ. ಅಂಗ್ಲಿ ತೊಂಬ.
ಊಟು ಕಾಪಿ ಕಾಪಿ.
ಇವ ನೋಡಿ.
ಇಲ್ಲ ಅದ ನೋಡ್ copy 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 copy.
Copy copy ನಾನಾ ಕಾಪಿ.
ಹಿಂದಿ ಎಲ್ಲದವ? ಹಾ, ಇವ ಇಲ್ಲ.
ಇದು ಫೇಲ್ ಆಗ್ಯಾಳ ಆಕಿ.
ಎಲ್ಲ ಒಂದ್ಸರಿ
ಕಾಪಿ ಮಾಡಕತ್ತಾಳ. ಇಲ್ರಿ ಟೀಚರ್, ಯಾಕೆ ಫೇಲ್ ಆಗಿರ್ಲಿಲ್ರಿ?
ನೀನು ನೋಡ್ಕೊಂಬರಿ, ಕೊಂಬ ಒಂದ್ಸರಿ ನೋಡ್ಕೊಂಬ.
ಈಕಿನು ಫೇಲ್ ರೀ, ಈಕಿನು ನೋಡ್ಕೊಂಬರ್ದ.
ನೀ ಬಾ ಇಲ್ಲಿ.
ಫೇಲ್ ಬಾರ್ದು.
ಬಾ ಇಲ್ಲಿ, ಬಾ.
ನಾ ಪಾಸು.
ನೀ ಪಾಸ್ ತೊಂಬ. ನೀ ಬರೀ ಈಗ. ಎಲ್ಲಿ ನಿಂದು ನಿನ್ ಪೇಪರ್ ಎಲ್ಲೈತಿ?
ಫೇಲ್ ಆಗಲ್ರಿ, ಆಗಲ್ರಿ.
ಬರಿ ಬರಿ, ಬಡ ಬರಿ, ಮುಗಿಸಿಗ. ನೀ ಬರಿ, ನಿಂದು ನೀ ಮಾಡ. ಯಾರನ್ನೂ ಯಾರು ನೋಡಕ್ ಹೋಗ್ಬೇಡ್ರಿ. ಈಗ ನೀ ತೊಂಬ, ನೀ ಡ್ರಿಲ್ ಮಾಡಿ ಈಗ. ನೋಡ್ಕೊಂಡು ಡ್ರಿಲ್ ಮಾಡ್ಕೊಂಬ. ಹಾಂ, ಒಂದೊಂದು ಅಕ್ಷರ ಮೂರು ಮೂರು ಸಲ ಬರೀರಿ. ಒಂದು ಕಾಪಿ ಅಂತ ಹಾಕ. ಅವ್ನು ಅವಲ್ಲ ಅವಲ್ಲ ಅವ ಅವ ಮೂಲಿ ಮೂಲಿ. ಹಾಂ, ಇವನೇ ಅವ ಅವ. ಹಾಂ, ಅವನೇ. ಹಿಂದೆ ಯಾಕೆ ನೋಡಕ್ ಕುಂತೀಪ? ಅವ ನೋಡಿಲ್ಲ, ಅವ ನೋಡಿಲ್ಲ, ಕೊಡು. ಅವ ಕೊಟ್ಟಿಲ್ಲ.
ಏ ಗೊಡತ್ತ ಗೊಡತ್ತ. Copy copy.
ಏ, ನೀನ್ ತೊಂಬ, ನಿನ್ ಪೇಪರ್ ತೊಂಬ. ಕಾಪಿ ಅಂತ ಹಾಕು.
ಕಾಪಿ.
ಇದ್ರಾಗ ಬರಿ ಮರಿಯಮ್ಮ.
ನನ್ನ ಬೇಕು.
ಬರಿ, ಇಲ್ಲಿಂದ ಹಾಕ. ಕಾಪಿ ಅಂತ ಹಾಕ ನೀ.
ಕಾಪಿ ಅಂತ ಹಾಕ, ಕಾಪಿ ಅಂತ ಹಾಕ.
ಅಮೃತ ಹಾಕ್ಲಿ ನಾನು ಜೊಲೆ ಹೋಗುತ್ತಾ.
ಕಾಪಿ ಅಂತ ಹಾಕ, ಕಾಪಿ ಅಂತ ಹಾಕ. ಏ ಬಕ.
ಬರಲ್ಲ. ಅಡ್ಡಿ.
ಇಲ್ಲ ತೊಂಬ. ಹಾ, ಸಾಕು ಮಾಡು.
ವಿಕ ವಿಕ.
ಸಾಕು ಮಾಡು, ಸಾಕು ಮಾಡಿ. ಇಡಿಲಿ ಇಡ. ಗತೆ ಕುಂದ್ರಿ. ಇಷ್ಟು ಚಂದ ಕುಂತಾರ ನೋಡಿ ಇವ್ರದ ಹಿಂಗ. ಪರೀಕ್ಷೆ ಹಿಂಗೆ ಕುಂದಿರ್ಬೇಕು. ಇವ್ರ ಗತೆ ಕುಂದ್ರಿ ನೋಡೋಣ. ಪರೀಕ್ಷೆ ಯಾರು ಬರೀ ಕುಂತೀರಿ ಈಗ? ಮುಗಿತಾ ಇಲ್ಲ. ನೀವು ಒಬ್ಬಾಕ್ಯಾ? ನೀವು ಒಬ್ಬಾಕಿ ಬೇಡ. ಎಲ್ಲಾರ್ದು ಹಿಂಗೆ ಹಿಂಗೆ ಮಾಡ್ಕೊಂಬಾರ. ಯಾರ್ಯಾರು ಬರೀ ಆತರ.
ಅದೇ ಹಿಂಗೆ ಮಾಡ, ಸ್ಮೈಲ್. ಏನೇನೋ ಮಾಡ. ನೀನು ಬರೀಲಿ, ಮಾಡ ಹಿಂಗ.
ಯಾರು ಬರಾತೀರಿ ಒಂದ್ ಕಡೆ ಕುಂದ್ರಿ. ಪರೀಕ್ಷೆ
ಅಲ್ಲೇ ವೀಕ.
ಏ, ನೋಡು, ನೋಡಬೇಡ.
ಹ್ಞೂ.
ಸಾಕು ತುಂಬ. ಅಲ್ಲೊಂದು ಮಾತು ಹೇಳಿ ನಾನು. ಇಲ್ಲಿ ಈ ಗುಂಪಿನವ್ರಿಗೆ ಬಂದವ್ರಿಗೆ ಒಂದು ವಾರದೊಳಗೆ ಏನು ಮಾಡ್ತೀನಿ ಅಂತ ಹೇಳಿ ನಾನು. ಈ ಗುಂಪಿನವ್ರಿಗೆ ಇದ್ದವ್ರಿಗೆ ಯಾರು ಹಿಂದೆ ಹಾಕೋಬೇಡ್ರಿ. ಸ್ವರ, ವ್ಯಂಜನ, ಬಳ್ಳಿ, ಕನ್ನಡ, ಇಂಗ್ಲೀಷ್ ಇಷ್ಟು ಮುಟ್ಟಿಸುನು. ನೀವು ಯಾರ ಮುಂದೆ ಅನ್ನಕ್ಕೆ ಹೋಗ್ಬೇಡ್ರಿ ಕ್ಲಾಸ್ನಾಗ. ಈ ಗುಂಪಿನಾಗ ಇದ್ದವ್ರನ್ನ ಕ್ಲಾಸ್ನಾಗ ಯಾರು ನಿಮ್ಗೆ ಅಸಹ್ಯ ಮಾಡಕ್ಕೆ ಕುಂತ್ರಂದ್ರೆ ಗಾಬಾಗಿರ್ಬೇಕು ಅವ್ರು. ಹಂಗೆ ಕಲತ್ ಹೋಗಿರಂತ ನೀವು. ಏನು ಬೇಕು ಮೇಘನ?